ನಮಸ್ಕಾರ. ಕಾರ್ಮಿಕ ವರ್ಗದ ಇಪ್ಪತ್ತೊಂಬತ್ತು ಪ್ರಮುಖ ಕಾನೂನುಗಳನ್ನು ರದ್ದುಗೊಳಿಸಿ ಕಾರ್ಪೊರೇಟ್ ಪರವಾಗಿರ್ತಕ್ಕಂಥ ನಾಲ್ಕು ಸಂಹಿತೆಗಳನ್ನು ಜಾರಿಗೊಳಿಸಿರುವ ಕೇಂದ್ರ ಸರ್ಕಾರದ ವಿರುದ್ಧ, ರೈತ ವಿರೋಧಿ ಬೀಜ ಮಸೂದೆ, ವಿದ್ಯುತ್ ಮಸೂದೆ ಅದರ ವಿರುದ್ಧ ಹಾಗೂ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ತಿದ್ದುಪಡಿ ಮಾಡಿರುವುದರ ವಿರುದ್ಧ ನಾಳೆ ಅಂದರೆ ಫೆಬ್ರವರಿ ಹನ್ನೆರಡು ಅಖಿಲ ಭಾರತ ಮಹಾಮುಷ್ಕರ ನಡೆಯಲಿಕ್ಕಿದೆ. ಈ ದೇಶದ ರೈತ ಕಾರ್ಮಿಕರ ಸಖ್ಯತೆಯಲ್ಲಿ ಅವರ ನೇತೃತ್ವದಲ್ಲಿ ಅಖಿಲ ಭಾರತ ಮುಷ್ಕರ ನಡೆಯಲಿಕ್ಕಿದೆ. ಈ ಮುಷ್ಕರವನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ರೈತ ಕಾರ್ಮಿಕ ವರ್ಗ ಹಾಗೂ ಜನಸಾಮಾನ್ಯರು, ವಿದ್ಯಾರ್ಥಿ, ಯುವಜನರು, ಮಹಿಳೆಯರು, ದಲಿತರು, ಆದಿವಾಸಿಗಳು, ಎಲ್ಲ ಸಾರ್ವಜನಿಕ ಬಂಧುಗಳು ಈ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನ ಮಾಡ್ತೇವೆ. ಯಾಕೆ ಇವತ್ತು ಇಷ್ಟೊಂದು ವಿರೋಧ, ಯಾಕೆ ವ್ಯಾಪಕವಾದಂಥ ಒಂದು ಆಕ್ರೋಶ ಕಾರ್ಮಿಕ ವರ್ಗದಲ್ಲಿ ಇದೆ, ಯಾಕೆ ಸಂಹಿತೆಗಳಿಂದ ಅಪಾಯ ಇದೆ ಎಂಬುದನ್ನು ತಾವು ಮನವರಿಕೆ ಮಾಡಲಿಕ್ಕೆ ಸಾಧ್ಯತೆ ಆಗಬೇಕು. ನೋಡಿ, ಕಾನೂನು ಅಂತ ಇದ್ರೆ ಕಾರ್ಮಿಕ ವರ್ಗಕ್ಕೆ ಏನಾದರೂ ಕಟ್ಟಕಡೆಯ ವ್ಯಕ್ತಿಗೂ ಕೂಡ, ಕಾರ್ಮಿಕರಿಗೂ ಕೂಡ ಅದು ಸಿಗ್ಲೇಬೇಕನ್ನುವಂಥದ್ದಿತ್ತು. ಅದು ಕಾನೂನು, ಅದು ಸಿಗ್ಲೇಬೇಕು ಅವನಿಗೆ. ಆದರೆ ಸಂಹಿತೆ ಮಾಡಿರುವುದರ ಬಗ್ಗೆ ಅದು ಕೊಟ್ಟರು ನಡೆಯುತ್ತೆ, ಕೊಡದಿದ್ರು ನಡೆಯುತ್ತೆ, ಕೊಡ್ಲೇಬೇಕಂತ ಏನಿಲ್ಲ. ಈ ನಮೂನೆಯ ಸಂಹಿತೆಗಳನ್ನು ಜಾರಿ ಮಾಡಿದ್ದಾರೆ. ಕಾರ್ಮಿಕ ವರ್ಗದ ಸಂಕಷ್ಟಗಳನ್ನು ಕೇಳೋರಿಲ್ಲ. ಈ ಸಂಹಿತೆಗಳಿಂದಾಗಿ ಮುಂದಕ್ಕೆ ಅವರಿಗೆ ಸಂಘ ಕಟ್ಟುವ ಹಾಗಿಲ್ಲ, ಒಪ್ಪಂದ ಏರ್ಪಡಿಸುವ ಹಾಗಿಲ್ಲ, ಡಿಮಾಂಡ್ ಪಟ್ಟಿ ಇಡುವಾಗಿಲ್ಲ, ಚೌಕಾಸಿ ಮಾಡುವಾಗಿಲ್ಲ. ಅವರು ಬೀದಿ ಕೊನೆಗೆ ಕಾರ್ಮಿಕ ತನಗೆ ತೀರಾ ಅನ್ಯಾಯ ಆದರೆ ಅವನಿಗೆ ಮತ್ತೇನಿದೆ, ಅವನು ಬೀದಿಗಿಳಿದು ಹೋರಾಟ ಮಾಡಬೇಕು, ಮುಷ್ಕರ ಹೂಡಬೇಕು, ಅದಕ್ಕೂ ಅವಕಾಶ ಇಲ್ಲ. ಮಾತ್ರವಲ್ಲ, ಏನಾದರೂ ಅವನು ಹೋರಾಟ ಮಾಡಿದರೆ ಅವನನ್ನು ತೆಗೆದು ಜೈಲಿಗೆ ಹಾಕ್ತಕ್ಕಂಥ ಒಂದು ಪ್ರಸಂಗ ಈ ಸಂಹಿತೆಗಳಿಂದ ಇದೆ. ಮಾತ್ರವಲ್ಲ, ಈ ದೇಶದ ಎಪ್ಪತ್ತು ಶೇಕಡಕ್ಕಿಂತಲೂ ಜಾಸ್ತಿ ಕೈಗಾರಿಕೆ ಕಾರ್ಖಾನೆಗಳಿಗೆ ಈ ಸಂಹಿತೆಗಳು ಲಗವಾಗುವುದಿಲ್ಲ. ಮಾತ್ರವಲ್ಲ, ಭಾರತ ದೇಶದ ಕಾರ್ಮಿಕ ವರ್ಗ ಎಷ್ಟಿದ್ದಾರೆ ನೋಡಿ, ಅದರಲ್ಲಿ ತೊಂಬತ್ತು ಶೇಕಡ ಕಾರ್ಮಿಕರಿಗೆ ಈ ಸಂಹಿತೆಗಳು ಲಗವಾಗುಲ್ಲ. ಹಾಗಿರುವಾಗ ಈ ಕಾರ್ಮಿಕ ಸಂಹಿತೆ ಲೇಬರ್ ಕೋಡ್ ಅನ್ನೋದಲ್ಲ ಇದು, ಇದು ಕಾರ್ಪೊರೇಟ್ ಕೋಡ್. ಯಾಕಂದ್ರೆ ಕಾರ್ಮಿಕರಿಗಾಗಿ ಏನೂ ಇಲ್ಲ. ಇಲ್ಲಿ ನೋಡಿ, ಕನಿಷ್ಠ ಕೂಲಿಯ ಪ್ರಶ್ನೆ. ನಾವಿವತ್ತು ಕನಿಷ್ಠ ಕೂಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಬೆಲೆ ಏರಿಕೆ ಆಧಾರದಲ್ಲಿ ಮೂವತ್ತಾರು ಸಾವಿರ ರೂಪಾಯಿ ತಿಂಗಳಿಗೆ ಸಿಗ್ಬೇಕಂತ ಹೇಳ್ತೀವಿ. ಆದರೆ ಕೇಂದ್ರ ಸರ್ಕಾರ ನಿಗದಿ ಮಾಡಿರುವಂಥದ್ದು ದಿನಕ್ಕೆ ನೂರ ಎಪ್ಪತ್ತೆಂಟು ರೂಪಾಯಿ, ಅಂದ್ರೆ ತಿಂಗಳಿಗೆ ನಾಲ್ಕು ನಾಲ್ಕೂವರೆ ಸಾವಿರ ಸಂಬಳ. ಅದು ಈ ಸಂಬಳದಲ್ಲಿ ಪ್ರಧಾನಮಂತ್ರಿಗಳಾಗಲಿ, ಮಿನಿಸ್ಟರ್ಗಳಾಗಲಿ, ಎಂ ಪಿ ಎಂ ಎಲ್ ಎಗಳು ಬದುಕಿ ತೋರಿಸಲಿ. ಅಂದ್ರೆ ಇಡೀ ದೇಶದ, ಇಡೀ ಸಮಾಜದಲ್ಲಿ ಸಂಪತ್ತನ್ನು ಸೃಷ್ಟಿ ಮಾಡ್ತಕ್ಕಂಥ ಕಾರ್ಮಿಕರ ಬದುಕನ್ನ ಎಷ್ಟೊಂದು ಸಂಕಷ್ಟದಲ್ಲಿ ದೂಡ್ತಾರೆ ಈ ಸರ್ಕಾರಗಳನ್ನುವಂಥದ್ದು. ಯಾಕಂದ್ರೆ ಇವತ್ತು ಕೆಲಸ ಮಾಡದೇ ಇರ್ತಕ್ಕಂಥವ್ರು, ಕೂತು ತಿಂತಕ್ಕಂಥ ಈ ಬಂಡವಾಳಶಾಹಿಗಳು, ಈ ಅಗರ್ಭ ಶ್ರೀಮಂತರು, ಈ ಕಾರ್ಪೊರೇಟ್ ಕಂಪನಿಗಳು ಇಡೀ ಜಗತ್ತಿನ, ಇಡೀ ದೇಶದ ಸಂಪತ್ತನ್ನು ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ಸಂಪತ್ತನ್ನು ಸೃಷ್ಟಿ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಏನೂ ಇಲ್ಲ. ಅವನಿಗೆ ಕನಿಷ್ಠ ಕೂಲಿ ನೂರ ಎಪ್ಪತ್ತೆಂಟು, ಮಾತ್ರವಲ್ಲ, ಇವತ್ತು ಸರ್ಕಾರ ನೇಮಕ ಮಾಡಿದಂಥ ಕಮಿಟಿ ಡಾಕ್ಟರ್ ಅನೂಪ್ ಸತ್ಪತಿ ಅವರ ನೇತೃತ್ವದಲ್ಲಿ ಕಮಿಟಿ ಆಗಿದೆ. ಆ ಕಮಿಟಿ ಸರ್ಕಾರಕ್ಕೆ ವರದಿ ಕೊಟ್ಟಿದೆ. ಅವರು ಹೇಳ್ತಾರೆ, ಒಬ್ಬ ಕಾರ್ಮಿಕನಿಗೆ ದಿನಕ್ಕೆ ಮುನ್ನೂರ ಎಪ್ಪತ್ತೈದು ರೂಪಾಯಿ ಮುನ್ನೂರ ಎಪ್ಪತ್ತೈದು ರೂಪಾಯಿ ಕೊಡಬೇಕಂತೇಳಿ. ಏಳನೇ ವೇತನ ಆಯೋಗ ಹೇಳ್ತಾ ಇದೆ, ಒಬ್ಬ ಕಾರ್ಮಿಕನಿಗೆ ತಿಂಗಳಿಗೆ ಹದಿನೆಂಟು ಸಾವಿರ ಸಂಬಳ ಸಿಗ್ಬೇಕಂತೇಳಿ. ಆದರೆ ನಮ್ಮ ಸರ್ಕಾರ ನೂರ ಎಪ್ಪತ್ತೆಂಟು ರೂಪಾಯಿ ನಿಗದಿ ಮಾಡಿದ್ರು ಎಷ್ಟು ಸರಿ? ಇದು ಈ ಸಂಹಿತೆಯಲ್ಲಿದೆ. ಮಾತ್ರವಲ್ಲ, ಕೆಲಸದ ಅವಧಿ ಎಂಟು ಗಂಟೆಯ ದುಡಿಮೆ ಅಂತ ಹೇಳಿ ಮೇ ದಿನಾಚರಣೆ ಉಂಟಾಗಿರುವಂಥದ್ದು ನೂರಾರು ವರ್ಷಗಳ ಇತಿಹಾಸ ಇದೆ. ಆದರೆ ಅದನ್ನು ಹನ್ನೆರಡು ಗಂಟೆಗೆ ಏರಿಸಿ ಇವತ್ತು ಕಾರ್ಮಿಕರ ಶ್ರಮವನ್ನು ದೋಚತಕ್ಕಂತ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ ಹೇಳ್ತಾ ಇದೆ, ಇವತ್ತು ಜಾಗತಿಕ ಮಟ್ಟದಲ್ಲಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿರುವ ಬಗ್ಗೆ ಮಾತ್ರವಲ್ಲ, ಇವತ್ತು ಸಂಪತ್ತು ಒಂದಷ್ಟು ಕ್ರೋಢೀಕರಣ ಆಗಿದೆ. ಇದರ ಭಾಗವಾಗಿ ಒಬ್ಬ ಕಾರ್ಮಿಕ ಎಂಟು ಗಂಟೆ ಅಲ್ಲ, ಆರು ಗಂಟೆ ದುಡಿದ್ರೆ ಸಾಕು ಅಂತೇಳಿ I L O ಹೇಳ್ತಾ ಇದೆ. ಮಾತ್ರ ಈ ಜಗತ್ತಿನ ಹೆಸರಾಂತ ಆರ್ಥಿಕ ತಜ್ಞರು ಹೇಳ್ತಾರೆ, ಒಬ್ಬ ಕಾರ್ಮಿಕ ದಿನಕ್ಕೆ ನಾಲ್ಕು ಗಂಟೆ ದುಡಿದ್ರೆ ಸಾಕಂತೇಳಿ. ಅಂದ್ರೆ ನಾಲ್ಕು ಗಂಟೆ ದುಡಿದ್ರೆ ಆರು ಶಿಫ್ಟ್ ಆಗುತ್ತೆ. I L O ಹೇಳಿದ ಪ್ರಕಾರ ಆರು ಗಂಟೆ ಅಂತ ಹೇಳಿದ್ರೆ ನಾಲ್ಕು ಶಿಫ್ಟ್ ಆಗುತ್ತೆ. ನೋಡಿ, ದುಡಿಯುವ ಜನರಿಗೆ ಉದ್ಯೋಗ ಸಿಗುತ್ತೆ, ಯುವ ಜನರಿಗೆ ಉದ್ಯೋಗ ಸಿಗುತ್ತೆ, ನಿರುದ್ಯೋಗ ಸಮಸ್ಯೆ ಪರಿಹಾರ ಆಗುತ್ತೆ. ಇದರ ಹಿಂದೆ ಇರ್ತಕ್ಕಂಥ ವಾಸ್ತವ ಸತ್ಯ ಇದು. ಆದರೆ ಕಾರ್ಪೊರೇಟ್ ಕಂಪನಿಗಳು, ಮಾಲಕ ವರ್ಗ ಇದನ್ನು ಸಹಿಸಿಕೊಳ್ಳಿಕ್ಕೆ ತಯಾರಿಲ್ಲ. ಅವರು ಹನ್ನೆರಡು ಗಂಟೆ ಮಾಡಿ ಆದೇಶ ಆಗಿದೆ, ಸಂಹಿತೆಗಳಿಂದಾಗಿ ಹನ್ನೆರಡು ಗಂಟೆ ದುಡಿಬೇಕಂತಾಗಿದೆ. ಮಾತ್ರ ಕೆಲಸಕ್ಕೆ ಭದ್ರತೆ ಇಲ್ಲ. ಇಷ್ಟರಿಗೆ ಕಾರ್ಮಿಕ ಮೂವತ್ತು ನಲವತ್ತು ವರ್ಷ ಒಂದು ಕಡೆಯಲ್ಲಿ ಕೆಲಸ ಮಾಡ್ತಾ ಇದ್ದ, ಇನ್ನು ಮುಂದಕ್ಕೆ ಅವಕಾಶ ಇಲ್ಲ. ಒಬ್ಬ ಕಾರ್ಮಿಕ ಎಲ್ಲಿಯಾದ್ರೂ ದುಡಿಯುವಂತಿದ್ದರೆ ಅವನಿಗೆ ಒಂದೇ ವರ್ಷ ಒಂದೇ ವರ್ಷ ಅವನ ಜೀವಿತದ ಅವಧಿಯಲ್ಲಿ ಮೂವತ್ತು ನಲವತ್ತು ವರ್ಷದಲ್ಲಿ ಅವನು ಹಲವಾರು ಕಡೆ ದುಡಿತಾನೆ. ದುಡಿದ್ರೆ ಹಿಂತಿರುಗಿ ನೋಡಿದಾಗ ಅವನಿಗೆ ಬೋನಸ್ ಯಾರು ಕೊಡ್ತಾರೆ, ಅವನಿಗೆ ತುಟಿ ಭತ್ಯೆ ಯಾರು ಕೊಡ್ತಾರೆ, ಅವನಿಗೆ ಸರ್ವಿಸ್ ಯಾರು ಕೊಡ್ತಾರೆ, ಅವನಿಗೆ ಪಿಂಚಣಿ ಯಾರು ಕೊಡ್ತಾರೆ? ಏನೂ ಇಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ದೇಶದ ಕೋಟ್ಯಾಂತರ ಕಾರ್ಮಿಕ ವರ್ಗವನ್ನ, ಅವರ ಬದುಕನ್ನೇ ನಾಶ ಮಾಡ್ತಕ್ಕಂಥ ಈ ಕಾರ್ಮಿಕ ಸಂಹಿತೆಗಳು ಬೇಡ ಅಂತ ಹೇಳಿ ಇಡೀ ದೇಶದ ಕಾರ್ಮಿಕ ವರ್ಗ ಒಂದಾಗಿ ನಾಳೆ ಫೆಬ್ರವರಿ ಹನ್ನೆರಡಕ್ಕೆ ಅಖಿಲ ಭಾರತ ಮುಷ್ಕರಕ್ಕೆ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು. ರೈತಾಪಿ ಜನತೆಗಳು ಕೂಡ ಬೀಜ ಮಸೂದೆ ಅಪಾಯದಲ್ಲಿ, ಬೀಜ ಮಸೂದೆಯಿಂದ ರೈತಾಪಿ ಜನತೆಗೆ ಬರದೊಡ್ಡ ಅಪಾಯ ಇದೆ, ವಿದ್ಯುತ್ ಮಸೂದೆಯಿಂದ ಅಪಾಯ ಇದೆ. ಅದೇ ರೀತಿ ಉದ್ಯೋಗ ಖಾತ್ರಿ ಯೋಜನೆ, ಆ ಯೋಜನೆಯ ತಿದ್ದುಪಡಿ ಮಾಡಿ ಮುಂದಿನ ದಿನಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಇಲ್ಲದಾಗೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ. ಇವೆಲ್ಲವುಗಳನ್ನು ಗಮನದಲ್ಲಿಟ್ಟುಕೊಂಡು ವಿದ್ಯುತ್ ಮಸೂದೆ ನೋಡಿ, ವಿದ್ಯುತ್ ಮಸೂದೆ ಮುಂದಕ್ಕೆ ಸ್ಮಾರ್ಟ್ ಮೀಟರ್ ನಮ್ಮ ಮನೆಗೆ ಬರುತ್ತೆ. ಸ್ಮಾರ್ಟ್ ಮೀಟರ್ ಬಂದರೆ ಅದು ಇನ್ನಷ್ಟು ಅಪಾಯ ಆಗುತ್ತೆ. ಇಡೀ ವಿದ್ಯುತ್ ರಂಗವನ್ನೇ ಖಾಸಗೀಕರಣ ಮಾಡಿ ಹೊರಟಿದ್ದಾರೆ. ಬೀಜ ಮಸೂದೆಯಿಂದ ಕಾರ್ಪೊರೇಟ್ ಕಂಪನಿಗಳಿಗೆ, ಖಾಸಗಿ ಬೀಜ ಕಂಪನಿಗಳು ಅವರದೇ ಬೀಜವನ್ನು ರೈತ ತೆಗೆದುಕೊಳ್ಬೇಕು. ನಾಳಿನ ದಿನ ಅವನಿಗೆ ನಷ್ಟ ಆದರೆ ಯಾರು ಪರಿಹಾರ ಕೊಡುವಾಗಿಲ್ಲ, ಅವರು ಅದರ ಬಗ್ಗೆ ಚಕಾರ ಶಬ್ದ ಎತ್ತಾ ಇಲ್ಲ. ಇಂಥ ಅಪಾಯಕಾರಿಗಳು ಶಾಸನಗಳು, ಮಸೂದೆಗಳು ಜಾರಿಗೆ ಬಂದರೆ ರೈತ ಕಾರ್ಮಿಕ ವರ್ಗಕ್ಕೆ ತುಂಬ ಅಪಾಯ ಇದೆ ಬಂಧುಗಳೇ. ಆದ್ದರಿಂದ ಈ ಹೋರಾಟವನ್ನು ಬೆಂಬಲಿಸಿ ವಿದ್ಯಾರ್ಥಿ, ಯುವ ಜನರು, ಮಹಿಳೆಯರು, ದಲಿತರು, ಆದಿವಾಸಿಗಳು, ಎಲ್ಲ ಜನಸಾಮಾನ್ಯರು ನಾಳಿನ ಮುಷ್ಕರಕ್ಕೆ ಬೆಂಬಲವನ್ನು ಕೊಡಲಿಕ್ಕಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಎಲ್ಲ ವಿಭಾಗದ ಜನತೆ ಈ ಹೋರಾಟವನ್ನು ಬೆಂಬಲಿಸಬೇಕು, ಮುಷ್ಕರವನ್ನು ಬೆಂಬಲಿಸಬೇಕು. ಇದು ಕೇವಲ ಕಾರ್ಮಿಕರ ಹೋರಾಟ ಅಲ್ಲ, ರೈತರ ಹೋರಾಟ ಅಲ್ಲ, ಇದು ದೇಶ ಉಳಿಸುವ ಹೋರಾಟ, ದೇಶ ಪ್ರೇಮಿ ಹೋರಾಟ. ನೋಡಿ, ಇವತ್ತು ವಿಜಯ ಮಲ್ಯನಂತ, ನೀರವ್ ಮೋದಿ ಅಂತಹ ಅನೇಕ ಜನ ಖದೀಮರು ಈ ದೇಶಕ್ಕೆ ಮೋಸ ಮಾಡಿ ಜನರ ಹಣವನ್ನು ಲಪಟಾಯಿಸಿ ವಿದೇಶಕ್ಕೆ ಹೋಗಿ ಮಜಾ ಮಾಡ್ತಾ ಇದ್ದಾರೆ. ಆದರೆ ದುಡಿ ತಿಂತಕ್ಕಂಥ ಕಾರ್ಮಿಕ ವರ್ಗಕ್ಕೆ, ರೈತರಿಗೆ ಭಾರತ ದೇಶ ಬಿಟ್ಟರೆ ಇನ್ನೊಂದು ದೇಶ ಇಲ್ಲ. ಯಾಕಂದ್ರೆ ನಾವೆಲ್ಲರೂ ಕೂಡ ದುಡಿ ತಿಂತಕ್ಕಂಥ ಜನ, ಈ ದೇಶದಲ್ಲಿ ಹುಟ್ಟಿದ್ದೇವೆ, ಇಲ್ಲೇ ಬದುಕು ಸಾಗಿಸ್ತೇವೆ, ಇಲ್ಲೇ ಮಣ್ಣಾಗ್ತೀವಿ. ಆದ್ರಿಂದ ಭಾರತ ದೇಶ ನಮ್ದು, ಈ ದೇಶ ನಮ್ದು ಅಂತ ಹೇಳಿ ಭಾರತ ದೇಶದ ಎಲ್ಲ ವಿಭಾಗದ ಜನ ಫೆಬ್ರವರಿ ಹನ್ನೆರಡರ ನಾಳೆಯ ಮುಷ್ಕರದಲ್ಲಿ ನೀವೆಲ್ಲರೂ ಪಾಲ್ಗೊಳ್ಬೇಕು. ಆ ಮೂಲಕ ಈ ದೇಶವನ್ನು ಉಳಿಸಬೇಕು, ಈ ದೇಶದ ಜನರ ಬದುಕನ್ನು ರಕ್ಷಣೆ ಮಾಡಬೇಕಂತ ಹೇಳಿ ಆ ಘೋಷಣೆಯೊಂದಿಗೆ ನಾವೆಲ್ಲರೂ ಒಂದಾಗೋಣ, ದೇಶವನ್ನು ಉಳಿಸೋಣ, ಫೆಬ್ರವರಿ ಹನ್ನೆರಡರ ಮುಷ್ಕರವನ್ನು ಯಶಸ್ವಿಗೊಳಿಸೋಣ. ನಮಸ್ಕಾರ.